ನನ್ನ ಹೆಸರು ಅರುಣ್ ಅಂತ. ನಾನು ಮಾಲೂರಿಂದ ಬಂದಿದ್ದೀನಿ. ಮಾಲೂರು ಬಂದು ಕೋಲಾರ ಡಿಸ್ಟಿಕಲ್ಲಿರೋದು. ನನಗೆ ಏನಂದರೆ ಡೈಜೆಷನ್ ಪ್ರಾಬ್ಲಮ್ ಮತ್ತು ಲೋ ಬಿಪಿ ಆಗಿತ್ತು. ನಾನು ಎಲ್ಲೋಗಿ ತೋರಿಸಿದ್ರು ಸರೋಗ್ತಿರ್ಲಿಲ್ಲ. ಅಂದರೆ ಡೈಜೆಷನ್ ಪ್ರಾಬ್ಲಮ್ ಅಂದರೆ ನನಗೆ ಬಾಯೆಲ್ಲ ಹುಣ್ಣಾಗ್ಬಿಡೋದು, ಅಲ್ಸರ್ ಥರ ಆಗೋದು. ಅದಕ್ಕೆ ಏನು ಊಟನೂ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ನಡಿಯೋಕ್ಕಾಗ್ತಾ ಇರಲಿಲ್ಲ, ಒಂಥರ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗೋದು. ಯಾಕಂದರೆ ಊಟ ತಿಂದ್ರೇ ಅಲ್ವಾ ಎನರ್ಜಿ ಬರೋದು, ಅದಕ್ಕೆ ಎನರ್ಜಿ ಇಲ್ದಿರ ಆಯಿತು. ಆಮೇಲೆ ಎಲ್ಲ ಹಾಸ್ಪಿಟ್ಲಿಗೂ ತೋರಿಸ್ದೆ. ಒಂದು ಮಿನಿಮಮ್ ಅಂದರೆ ಒಂದು ಐದು ವರ್ಷ ಬರೀ ಹಾಸ್ಪಿಟ್ಲ್ ಮೆಡಿಸನ್ ತಗೊಂಡು ತಗೊಂಡು ಸಾಕಾಯಿತು. ಯಾವುದೇ ರೀತಿಯಾದಂಥ ಕ್ಯೂರ್ ಆಗಲಿಲ್ಲ. ಇಲ್ಲಿಗೆ ಬಂದೆ, ಗುರು channabasavanna ಗುರೂಜಿ ಹತ್ರ ಬಂದೆ. ಬಂದು ಮೆಡಿಸನ್ ತಗೊಂಡೆ. ಅವರು ಏನು ಹೇಳಿದ್ರು ಅಂದರೆ, ಫಸ್ಟು ನನ್ನ ಹೊಟ್ಟೆ ಎಲ್ಲ ಶು ಶುದ್ಧಿ ಆಗೋದಕ್ಕೋಸ್ಕರ ಔಷಧಿನ ಕೊಟ್ಟರು. ಅದನ್ನು ತಗೊಂಡ್ಮೇಲೆ ಆಮೇಲೆ ಒಂದೊಂದೇ ಒಂದು ಮಂತ್ ಆದಮೇಲೆ ಅವಾಗೇನು ನಾನು ಚೇಂಜಸ್ನ ನಾನು ನೋಡಿದೆ. ಮತ್ತು ಈಗ ಸೆಕೆಂಡ್ ಮಂತ್ ಅಷ್ಟೊತ್ತಿಗೆ ನನ್ನ ಪ್ರಾಬ್ಲಮ್ ಎಲ್ಲ ಮುಕ್ಕಾಲು ಭಾಗ ಕ್ಯೂರ್ ಆಗೋಗಿದೆ. ನೈಂಟಿ ಪರ್ಸೆಂಟ್ ನಾನು ಬೆಟರ್ ಆಗಿ ಫೀಲ್ ಆಗ್ತಾ ಇದ್ದೀನಿ. ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಈಗ ನನಗೆ. ಎಲ್ಲರೂ ಈ ಅಡ್ರೆಸ್ನ ತಿಳ್ಕೊಳ್ಳಿ, ಆದರೆ ಬಂದು ತೋರಿಸ್ಕೊಳ್ಳಿ, ಒಳ್ಳೇದಾಗುತ್ತೆ ಎಲ್ಲರಿಗೂ. ನನ್ನ ಏಜಲ್ಲಿರೋ ನಾನು ಬಿದ್ದಿದ್ದ ಕಷ್ಟ ಯಾರೂ ಬೀಳಬಾರ್ದು ಅಂತ ಹೇಳ್ತೀನಿ ಅಷ್ಟೇ.